ಭತ್ತದ ಬೆಳೆ ನಷ್ಟ ಪರಿಹಾರಕ್ಕೆ ಕೆ.ವಿರೂಪಾಕ್ಷಪ್ಪ ಆಗ್ರಹ. ಸಿಂಧನೂರಿನಲ್ಲಿ ತುಂಗಭದ್ರಾ ಎಡದಂಡೆ ವ್ಯಾಪ್ತಿಯಲ್ಲಿ ಬರುವ ಭತ್ತದ ಬೆಳೆಗೆ ವೈರಸ್, ದುಂಡಾಣು ರೋಗ ಹಾಗೂ ಕಳಪೆ ಬೀಜ ವಿತರಣೆಯಿಂದ ಬೆಳೆ ನಷ್ಟವಾಗಿದ್ದು, ಕೂಡಲೇ ರೈತರಿಗೆ ಪರಿಹಾರವನ್ನ ಕೊಡುವಂತೆ ಮಾಜಿ ಸಂಸದ ಕೆ.ವಿರೂಪಾಕ್ಷಪ್ಪ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ವೇಳೆ ಮಾತನಾಡಿದವರು, ಕರ್ನಾಟಕ ಸರ್ಕಾರ ಮಳೆಯಿಂದ ಹಾನಿಗೊಳಗಾದ ಮಳೆ ಆಧಾರಿತ ಬೆಳೆಗಳನ್ನ ಮಾತ್ರ ಸರ್ಕಾರಿ ಅಧಿಕಾರಿಗಳು ಬೆಳೆ ವೀಕ್ಷಣೆ ಮಾಡುತ್ತಿದ್ದು, ಭತ್ತದ ಬೆಳೆಗಳನ್ನ ಮಾಡ್ತಾ ಇಲ್ಲ. ತುಂಗಭದ್ರಾ ಎಡದಂಡೆ ನಾಲೆಗೆ ಬರುವ ಲಕ್ಷಾಂತರ ಎಕರೆಯಲ್ಲಿ ಬೆಳೆಗಳು ಹಾಳಾಗಿದ್ದು, ಈ ವ್ಯತಿರಿಕ್ತ ವಾತಾವರಣದಲ್ಲಿ ಏರುಪೇರಿನಿಂದಾಗಿ ಭತ್ತದ ಬೆಳೆಗಳು ದುಂಡಾಣು ವೈರಸ್ ಹಾಗೂ ಇನ್ನಿತರೆ ರೋಗಗಳು ಬಂದಿರೋದ್ರಿಂದ ಮತ್ತು ಕಳಪೆ ಬೀಜಗಳ ಕಾರಣದಿಂದ ಭತ್ತದ ಬೆಳೆ ಕೂಡ ಸಾಕಷ್ಟು ಹಾನಿಗೆ ಒಳಗಾಗಿದೆ. ರೈತರು ಭತ್ತದ ಬೆಳೆ ಬೆಳೆಯಬೇಕಾದ್ರೆ ಎಕರೆಗೆ ಸುಮಾರು 50,000 ರೂಪಾಯಿಗಳನ್ನ ಖರ್ಚು ಮಾಡಿರ್ತಾರೆ. ಈ ರೋಗಾಣು ಕಾರಣಗಳಿಂದಾಗಿ ಭತ್ತದ ಬೆಳೆಗಳಿಗೆ ಹಾನಿಯಾಗಿರುವುದರಿಂದ ರೈತರಿಗೆ ಸಾಕಷ್ಟು ನಷ್ಟ ಆಗುತ್ತಿದೆ. ತಾವುಗಳು ಈ ಕೂಡಲೇ ಕೃಷಿ ಇಲಾಖೆಯ ತಜ್ಞ ಅಧಿಕಾರಿಗಳಿಂದ ತಪಾಸಣೆ ಮಾಡಿಸಿ ಭತ್ತ ಬೆಳೆಯುವ ರೈತರಿಗೂ ಕೂಡ ಎಕರೆಗೆ 50,000 ರೂಪಾಯಿಗಳ ಪರಿಹಾರವನ್ನ ಮಂಜೂರು ಮಾಡಬೇಕಾಗಿ ಎಂದು ಒತ್ತಾಯಿಸಿದ್ದಾರೆ. ಈ ವೇಳೆ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ಎಸ್ಪಿ ಪುಟ್ಟಮಾದಯ್ಯ, ತಹಶೀಲ್ದಾರರಾದ ಅರುಣ್ ಎಚ್ ದೇಸಾಯಿ ಸೇರಿದಂತೆ ಇತರರು ಹಾಜರಿದ್ದರು. Bureau reporter Venkatesh Nayak, Prajapower TV, Sindhanur.
ಮಳೆ ಆಧಾರಿತ ಬೆಳೆಗಷ್ಟೇ ಪರಿಹಾರ ಕೊಡ್ತಾ ಇದ್ದೀವಿ. ಇಲ್ಲಿ ಭತ್ತನೂ ಹಾಳಾಗಿ ಹೋಗಿದಾವೆಲ್ಲ. ವೈರಾಣು ರೋಗ, ದುಂಡಾಣು ರೋಗ ಮತ್ತು ನಿಮ್ಮ ಡೂಪ್ಲಿಕೇಟ್ ಬೀಜ, ಮೂರು ಕಾರಣಗಳು. ಅದು ಯಾವ್ಯಾವ ಒಂದು ಸರ್ವೆ ಮಾಡಿಸಿ ಎಲ್ಲೆಲ್ಲಿ ಲಾಸ್ ಆಗಿದೆ, ಅದಕ್ಕೆ ಏನಾದರೂ ಒಂದು
ಇಲ್ಲ, ಇದು ಶಾಸಕರು ಮಾತಾಡಿದ್ರು ಸರ್. ಸಿಎಂ ಅವ್ರ ಹತ್ರನೂ ಒಂದು ನಿಯೋಗ ಹೋಯ್ತು ಸರ್. ಏನಾಗಿದೆ, ನಾವು ಈಗ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಕಳಿಸಿದ್ದೀವಿ ಸರ್, ಸ್ಯಾಂಪಲ್ ಚೆಕ್ ಮಾಡಿ.
ಬೀಜ ಸರ್.
ಅದೇ ಸರ್, ಅದು ಏನು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತ ಈಗ ಮೇಲ್ನೋಟಕ್ಕೆ ಬಂದಿದೆ. ಅದು ರಿಪೋರ್ಟ್ ಏನೋ ನಿನ್ನೆ ರೆಡಿ ಆಗಿದೆ, ಇವತ್ತು ಕೊಡ್ತೀವಿ ಅಂದಿದ್ದಾರೆ ಸರ್. ಅದ್ರ ಮೇಲೆ ನಾವು ಸರ್ಕಾರಕ್ಕೆ ಮಾರ್ಗದರ್ಶನ ಕಳಿಸ್ತೀವಿ ಸರ್. ಯಾಕಂದರೆ ತಾವೇ ಹೇಳಿದಂಗೆ SDRF, NDRF ಅಲ್ಲಿ ಬರಲ್ಲ ಸರ್, ಆ ವ್ಯಾಪ್ತಿಗೆ ಇದು ಬರಲ್ಲ ಸರ್. ಅದರಲ್ಲಿ ಏನಂದರೆ ಮಳೆ ಅತಿವೃಷ್ಟಿನೂ ಅನಾವೃಷ್ಟಿ ಆಗಿ, ಲಾಸ್ಟ್ ಟೈಮ್ ಏನು ಮಸ್ಕಿಯಲ್ಲಿ ಆಯಿತು ಸರ್, ಈ ಹೇಲ್ ಸ್ಟಾರ್ಮ್ ಆಗಿ ಎಲ್ಲ ಗಾಡಿ ಎಲ್ಲ ಬಿದ್ದು ಆವಾಗ ಕೊಡುವುದು ಸರ್. ಇದು ಬ್ಯಾಕ್ಟೀರಿಯಾ ಮತ್ತು ಸೀಡು ಕಳಪೆ ಕ್ವಾಲಿಟಿ ಇರ್ತದ್ರೆ ನಾವು ಸಪ್ರೇಟಾಗಿ ಸರ್ಕಾರ ಗಮನಕ್ಕೆ ತರ್ತೀವಿ ಸರ್.